20 ಮಕ್ಕಳು ಇರ್ತಾರೆ, ಮೂರು ಜನ ಟೀಚರ್ ಇರ್ತಾರೆ ಅಲ್ಲಿ. 20 ಮಕ್ಕಳದ್ದು ಒಂದು ಯೂನಿಟ್ ಇರುತ್ತೆ. 20 ಮಕ್ಕಳಿಗೆ ಮೂರು ಜನ ಟೀಚರ್ ಇರ್ತಾರೆ. 20 ಮಕ್ಕಳದ್ದು ಒಂದು ಕ್ಲಾಸ್ ರೂಮು, ಮೂರು ಜನ ಟೀಚರ್ ಇರ್ತಾರೆ. ಅಲ್ಲಿ ಯಾವಾಗಲೂ ಮೂರು ಜನ ರನ್ ಆಗ್ತಾ ಇರ್ತಾರೆ. ಅಲ್ಲಿ ಯಾರು ಇರ್ತಾರೆ ಅಂದರೆ ಮಕ್ಕಳ ಲೆವೆಲ್ ಇರ್ತಾರೆ. ಅಲ್ಲಿ ಮೂರನೇ ಕ್ಲಾಸ್ನವ್ರು ಇರ್ಬೋದು, ಏಳನೇ ಕ್ಲಾಸ್ನವ್ರು ಇರ್ಬೋದು, ಒಂಬತ್ತನೇ ಕ್ಲಾಸ್ನವ್ರು ಇರ್ಬೋದು, 10ನೇ ಕ್ಲಾಸ್ನವ್ರು ಇರ್ಬೋದು, PUC ಇರ್ಬೋದು. ಅವನ ಬುದ್ಧಿ ಮಟ್ಟ, ಅವ ಶೈಕ್ಷಣಿಕ ಮಟ್ಟ ಏನಿರ್ತದೋ ಆ ಥರ ಇರ್ತಾರೆ. 10ನೇ ಕ್ಲಾಸ್ ಹುಡುಗ ಒಂದನೇ ಕ್ಲಾಸ್ನ ಜೊತೆ ಕುತ್ಕೋಬೋದು, ಒಂದನೇ ಕ್ಲಾಸ್ನ ಹುಡುಗ 10ನೇ ಕ್ಲಾಸ್ ಜೊತೆ ಕುತ್ಕೋಬೋದು. ಓಕೆ, ಹಂಗಾಗಿ ಅದೆಲ್ಲ ನಾವು ಮಾಡ್ತೀವಿ. ಆ ಕ್ವಾಲಿಟಿ, ಆ ಇದು ಕಲಿಸೋದು, ಅದೆಲ್ಲ ನಮ್ಮದೇ ಆದಂಥ ಟೆಕ್ನಿಕ್ ಇರುತ್ತೆ, ಅದು ನಾವು ಮಾಡ್ತೀವಿ. ನೀವು ಕ್ಯೂರಿಯಾಸಿಟಿ ಕೇಳಿದಿರಿ, don't worry, ತಪ್ಪೇನಿಲ್ಲ ಕೇಳಿದ್ದು. ಅದನ್ನೆಲ್ಲದನ್ನು ನಾವು ವೆರಿ ಸಿಸ್ಟಮೆಟಿಕ್ಕಾಗಿ ನಾವು ಮಾಡ್ತೀವಿ. ಓಕೆ, ಎಸ್, ಓಕೆ. ಆಮೇಲೆ ನಮ್ಗೆ ಗೊತ್ತಿದೆ ರೇಷಿಯೋ, ಎಷ್ಟು ರೇಷಿಯೋ ಹಾಕೋಬೇಕು, ಏನು ಮಾಡಬೇಕು, ಏನು ಅನ್ನೋದನ್ನು ನಾವು. ಆಮೇಲೆ ಒಂದು ಇಂಪಾರ್ಟೆಂಟ್ ಹೇಳ್ತೀರಿ. ಈಗ ಫಾರ್ ಎಕ್ಸಾಂಪಲ್ಲು, ಈಗ ಮಗು ಒಳಗಡೆ ಬಂದಿದೆ, 15 ದಿವಸಕ್ಕೆ ಇಷ್ಟು ಮೂವ್ ಆಗಬೇಕು ಅನ್ನೋದು ಇರುತ್ತೆ, ಒಂದು ಸ್ಟ್ಯಾಂಡರ್ಡ್ ಮೂವ್ಮೆಂಟ್ ಅಂತ ಇರುತ್ತೆ. ಆ ಮೂವ್ಮೆಂಟ್ ಆಗಲಿಲ್ಲ ಅಂದರೆ ನಾವೇನೇ ಕ್ವಿಟ್ ಮಾಡ್ತೀವಿ. ನಾವೇನೇ ನಿಮ್ಮನ್ನು ಕರೆದ್ಬಿಟ್ಟು ನಿಮ್ಮ ಮಗುದ ಮೂವ್ಮೆಂಟ್ ಆಗ್ತಾ ಇಲ್ಲ, 15 ದಿವಸದ ಫೀಸ್ ಇಟ್ಕೊಳ್ತೀವಿ, ಇನ್ನು ಉಳ್ಕೆದ್ದನ್ನು ವಾಪಸ್ ಕೊಟ್ಟು ನಾವು ಕಳಿಸ್ತೀವಿ. ಆ ವಾಪಸ್ ಕೊಡಕ್ಕಾರ ಅಂದರೆ ಆ ಮಗುನ ವಾಪಸ್ ಕಳಿಸ್ಬೇಕಾದ್ರೆ 100 ಸಲ ಯೋಚನೆ ಮಾಡ್ತೀವಿ. ಯಾಕಪ್ಪ ಅಂತಂದರೆ ನಾವು ಮಾಡದೆ, ನಾವು ಅಕಸ್ಮಾತ್ ಕಲಿಸ್ಲಿಲ್ಲ ಅಂದರೆ ಇನ್ನು ಕಲಿಸೋರು ಯಾರೂ ಇಲ್ಲ. ಸೊ ಹಾಗಾಗಿ ನಾವು ಅದನ್ನು ಜವಾಬ್ದಾರಿಯಿಂದ ಇದು ನೋ ಅಂತ ಅನ್ಬೇಕು ಅಂತಂದರೆ, ಬಟ್ ಒಂದು ಹೇಳ್ತೀನಿ, 100ಕ್ಕೆ 2 ಅಂತ ಮಕ್ಳು ಇರ್ತಾವು, 100ಕ್ಕೆ 2 ಮಕ್ಕಳು ಅಂತವಿರ್ತವು. ಸೊ ಹಾಗಾಗಿ ಆ ಥರ ಏನು ಇತ್ತು ಅಂತಂದ್ರೆ ಕೂಡ ಆಮೇಲೆ ಏನು ಮಾಡ್ತೀವಿ ಈಗ? ಸೊ ಕೆಲವರು ಆ ಥರ ಏನು ಮಾಡ್ತಾರೆ, ಕೆಲವು ಪೇರೆಂಟ್ಸ್ ಏನು ಮಾಡ್ತಾರೆ, ಅವ್ರು ವಾಲಂಟಿಯರ್ಗೆ ಒಂದು ಲೆಟರ್ ಕೊಡ್ತಾರೆ, ಸರ್ ನೋ ಪ್ರಾಬ್ಲಮ್, ನಿಮ್ಮ ಪ್ರಯತ್ನ ನೀವು ಮಾಡಿದ್ದೀರಿ, ಬಟ್ ನಮ್ಮ ಮಗುದು ವೀಕ್ ಇದೆ, ನಮಗೂ ಅರ್ಥ ಆಗಿದೆ, ಸೊ ನಾವು ಒಂದು ಲೆಟರ್ ಕೊಡ್ತೀವಿ, ಎಷ್ಟು ಬರುತ್ತೋ ಅದು ಬರಲಿ, ನಾವು ನಿಮಗೆ ಒಂದು ಲೆಟರ್ ಕೊಡ್ತೀವಿ ಅಂತೇಳಿ. ನಾಳೆ ನಾವು ಹೊರಗಡೆ ಹೋಗಿ ಬ್ಲೇಮ್ ಮಾಡಲ್ಲ, ನಿಮ್ಮ ಬಗ್ಗೆ ನಾವು ಅಪಪ್ರಚಾರ ಮಾಡಲ್ಲ, ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ ಅಂತೇಳಿ ಅವ್ರು ಒಂದು ಲೆಟರ್ ಕೊಟ್ಟರೆ ಕಂಟಿನ್ಯೂ ಮಾಡ್ತೀವಿ. ಓಕೆ, ಇದು ಒಂದು. ಈಗ ಮಗು ಒಳಗೆ ಬರ್ತಾನೆ, ಒಂದು ದಿವಸ ಇರ್ತಾನೆ, ಅವನು ಇರಲ್ಲ ಅಂತಾನೆ, ಓಡೋಗ್ತೀನಿ ಅಂತಾನೆ, ಅದಕ್ಕೆಲ್ಲ ರೀಫಂಡ್ ಆಗಲಿ, ಆ ತಲೆನೋವೆಲ್ಲ ಏನೇನಿಲ್ಲ. ಅದೆಲ್ಲ ನೀವು ಬರಬೇಕು, ಕೂತ್ಕೋಬೇಕು, ಇಲ್ಲಿ ರೂಮ್ ಮಾಡಿ ಕೊಡ್ತೀವಿ, ಮನೆ ಹುಡುಕಿ ಕೊಡ್ತೀವಿ, ಕೂತ್ಕೊಂಡು ಕಲಿಸ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮದು. ಇದು ನಾವು ಪಾಠ ಮಾಡೋರು. ಹಾಸ್ಟೆಲ್ ಯಾಕೆ ಮಾಡಿದ್ದೀವಿ? ಒಂದು minute. Okay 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 okay. Hostel ಮಾಡಿರೋ ವ್ಯವಸ್ಥೆ ನಮ್ಮ ಸಲುವಾಗಿ, ಹಾಸ್ಟೆಲ್ ಕೆಲಸ ಅಲ್ಲ ನಮ್ಮದು. ನಮ್ಮ ಕೆಲಸ ಹಾಸ್ಟೆಲ್ ಕೆಲಸ ಅಲ್ಲ, ನಮ್ಮ ಕೆಲಸ ಕಲಿಸೋ ಕೆಲಸ. ನೀವು ಬೇರೆ ಊರಿಂದ ಬಂದಿದ್ದೀರಿ, ನಿಮಗೆ ವಸತಿ ವ್ಯವಸ್ಥೆ ನಿಮಗೆ ಮಾಡ್ಕೊಳಕ್ಕಾಗಲ್ಲ, ನೀವು ಮಕ್ಕಳ ಜೊತೆಗೆ ಬಂದು ಇರೋಕ್ಕಾಗಲ್ಲ ಅಂತೇಳಿ ನಾವು ಮಾಡಿರ್ತೀವಿ. ಅದು ನಿಮ್ಮ ಸಲುವಾಗಿ ಮಾಡಿರ್ತಕ್ಕಂಥದ್ದು. ಅದಕ್ಕೆ ನೀವು ಅದನ್ನು ನಿಮ್ಮ ತಲೆಯಲ್ಲಿರಬೇಕು, ಇದು ನಮ್ಮ ಸಲುವಾಗಿ ಮಾಡಿದ್ದಾರೆ, ನಾವು ಇದನ್ನು ಕೋಆಪ್ರೇಟ್ ಮಾಡಬೇಕು. ಅಲ್ಲಿ ಏನೋ ಸಣ್ಣ ಪುಟ್ಟ ಲೋಪಗಳಿದ್ರೂ ಕೂಡ ಅದು ನಮ್ಮ ಸಲುವಾಗಿ, ನಮ್ಮ ಅನುಕೂಲಕ್ಕೋಸ್ಕರ ಮಾಡಿದ್ದಾರೆ. ಒಂದು ತಿಳ್ಕೊಳ್ಳಿ, ಈ ಶಿಬಿರ ನನ್ನ ಪ್ರಾಫಿಟ್ಗಲ್ಲ, ನನ್ನನ್ನು ಉದ್ಧಾರ ಮಾಡೋಕ್ಕಲ್ಲ. ನೀವು ಇದನ್ನು ಭಾಳ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ನನ್ನನ್ನು ಉದ್ಧಾರ ಮಾಡೋಕ್ಕೆ ನೀವು ಬರೋದು ಬೇಡ, ನೀವೇನಿಲ್ಲ, ಅರ್ಥ ಆಯ್ತಾ? ನಿಮ್ಮ ಮಕ್ಕಳ ಉದ್ಧಾರಕ್ಕೆ, ನಿಮ್ಮ ಮಕ್ಕಳ ಶ್ರೇಯೋಭಿವೃದ್ಧಿಗೋಸ್ಕರ ನಾವು ಮಾಡ್ತಾ ಇರೋದು. ಸೊ ಹಾಗಾಗಿ ಇಲ್ಲಿ ಎಷ್ಟು ನೀವು ಕೋಆಪ್ರೇಟ್ ಮಾಡ್ತೀರೋ, ಎಷ್ಟು ಸಮಾಧಾನದಾಗಿರ್ತೀರೋ, ಅಷ್ಟು ಚೆನ್ನಾಗಿ ನಿಮಗೆ ರಿಸಲ್ಟ್ ಬರುತ್ತೆ. ಇಲ್ಲಿ ನಿಮ್ಮ ತಾಳ್ಮೆ, ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ, ಡೆಫಿನೆಟ್ಲಿ ಪ್ರತಿಯೊಂದು ಅಂಶನೂ ನಾವು ಗಮನಿಸ್ತಾ ಇರ್ತೀವಿ, ಸಣ್ಣ ಸಣ್ಣ ವಿಷಯನೂ ಕೂಡ ನಾವು ಗಮನಿಸ್ತಾ ಇರ್ತೀವಿ. ಹಾಗಾಗಿ ನೀವು ಆತಂಕ ಪಡೋ ಅಂತ ಅವಶ್ಯಕತೆನೇ ಇಲ್ಲ. ಆರಾಮಾಗಿ ನಾವು ಮಾಡ್ತೀವಿ. ಓಕೆ, ಇನ್ನು ಬೆಂಗಳೂರಿನವರು 4ನೇ ತಾರೀಕು, ಬೆಂಗಳೂರಿನವ್ರು ಎಲ್ಲ ಡೇ ಬೋರ್ಡಿಂಗ್, ಅಲ್ಲಿ ಹಾಸ್ಟೆಲ್ ಇಲ್ಲ ಅವರಿಗೆ 4ನೇ ತಾರೀಕು, ಯಾವತ್ತು? ಶುಕ್ರವಾರ ಪ್ರಾರಂಭ ಆಗುತ್ತೆ, ಏಪ್ರಿಲ್ 4ನೇ ತಾರೀಕು. ಅವರ ಟೈಮಿಂಗ್ಸು ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭ ಆಗುತ್ತೆ. ಅದಕ್ಕೆ ಮೆಸೇಜ್ ಬರುತ್ತೆ. ಓಕೆ, ಪ್ಲೇಸು ಬರುತ್ತೆ, ಎಲ್ಲಿ ಪ್ಲೇಸ್ ಏನು ಅಂತ ಬರುತ್ತೆ. ದಾವಣಗೆರೆದು ಕೂಡ ಪ್ಲೇಸ್ ಬರುತ್ತೆ. ಏನೇನು ಸಾಮಾನುಗಳು ತರಬೇಕು ಅನ್ನೋದು ಲಿಸ್ಟ್ ಬರುತ್ತೆ. ಈಗ ಏನೇನಿರುತ್ತೆ, ಮೂರು ಥರ ಲಿಸ್ಟ್ ಕೊಟ್ಟಿರುತ್ತೆ. ಒಂದು ಬಟ್ಟೆ, ಎರಡನೇದು ಟೂತ್ ಪೇಸ್ಟು, ಅದು ಸ್ಯಾನಿಟರಿ ಕಿಟ್ ಅಂತ ಹೇಳಿ ಅದ್ರದ್ದು ಏನೇನು ಅಂತೇಳಿ, ಇನ್ನೊಂದು ನೋಟ್ಬುಕ್ ಯಾವುದು, ಪೆನ್ನು ಏನು, ಆ ಥರದನ್ನು ಲಿಸ್ಟ್ ಇರುತ್ತೆ. ಅದನ್ನು ನೀಟಾಗಿ ನೋಡ್ಕೊಂಡ್ಬಿಟ್ಟು ನೀವು ಕಳಿಸ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ. ಇನ್ನು ಯಾರಿಗಾದ್ರೂ ಪ್ರಶ್ನೆಗಳಿತ್ತು ಅಂತಂದರೆ ನೀವು ಕೇಳಲಿಕ್ಕೆ ಅವಕಾಶ, ದಯಮಾಡಿ ಪ್ರಶ್ನೆ ಕೇಳ್ಬೋದು. Okay, stop.